ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ರೇಷನ್ ಕಾರ್ಡ್ ಪಡೆಯುವವರಿಗೆ ಈಗ ಸರ್ವರ ಭೂತ ಕಾಡ್ತಾ ಇದೆ. ಸರ್ವರ್ ಸಮಸ್ಯೆಯಿಂದಾಗಿ ಏನು ಹೊಸ ರೇಷನ್ ಕಾರ್ಡ್ ಬೇಕಾಗಿದೆ, ಅವರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಸರ್ಕಾರ ಇದಕ್ಕೆ ಗಮನ ಹರಿಸಬೇಕು. ಆಹಾರ ಮಂತ್ರಿಗಳನ್ನು ಮುಖ್ಯಮಂತ್ರಿಗಳ ಕರಿಬೇಕು. ನಂತರ ಆಹಾರ ಇಲಾಖೆಯ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಳ್ಬೇಕಾಗ್ತದೆ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆ ನಂತರ ಇಲ್ಲಿ ಲೋಕಸಭಾ ಚುನಾವಣೆವರೆಗೆ ಇದು ಸ್ಥಗಿತಗೊಂಡಿತ್ತು. ನಂತರ ಜನರು ಸರ್ಕಾರದ ಮೇಲೆ ತಿರುಗಿ ಬಿದ್ದಿದ್ದರಿಂದ ಮತ್ತೆ ಅದನ್ನು ಪ್ರಾರಂಭ ಮಾಡಿದ್ದಾರೆ. ಆದರೆ ಈ ಸಮಸ್ಯೆ ಇಲಾಖೆಯ ಅಧಿಕಾರಿಗಳನ್ನು ಭೂತವಾಗಿ ಕಾಡ್ತಾ ಇದೆ. ಒಟ್ಟೆ ಸರ್ವರ್ ಸಮಸ್ಯೆಯಿಂದ ಹೊಸ ರೇಷನ್ ಕಾರ್ಡ್ ಪಡೆಯುವವರು ಅಥವಾ ವೈದ್ಯಕೀಯ ಸೌಲಭ್ಯ ಪಡೆಯುವವರು, ನಂತರ ಜಿಲ್ಲೆಯಿಂದ ಜಿಲ್ಲೆಗೆ ವರ್ಗಾವಣೆ ಅಥವಾ ಆಧಾರ್ ಲಿಂಕ್ ಜೋಡಣೆ, ಹೆಸರು ಬದಲಾವಣೆ ಅಥವಾ ರೇಷನ್ ಕಾರ್ಡಲ್ಲಿ ಹೆಸರು ಹಚ್ಚುವವರು, ಡಿಲೀಟ್ ಮಾಡೋರು ಎಲ್ಲರಿಗೂ ತೊಂದರೆ ಆಗ್ತಾಯಿದೆ. ಇನ್ನು ವಸತಿ ನಿಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಪ್ರವೇಶ ಪಡಲಿಕ್ಕೆ ಅಲ್ಲಿಯೂ ಕೂಡ ಬೇಕಾಗ್ತದೆ, ಅಲ್ಲಿಯೂ ಕೂಡ ಸಮಸ್ಯೆ ಉಂಟಾಗಿದೆ. ನಂತರ ಪ್ರಧಾನಮಂತ್ರಿ ಗರೀಬ್ ಪ್ರಧಾನಮಂತ್ರಿ ಅನ್ನ ಯೋಜನೆಗೆ ಅದು ಪ್ರತಿ ತಿಂಗಳ 5 kg ಅಕ್ಕಿ ಕೊಡ್ತಾರೆ ಅಂತ್ಯೋದಯ ಯೋಜನೆಯ ಫಲಾನುಭವಿಗಳಿಗೆ, ಅಲ್ಲಿಯೂ ಕೂಡ ಸಮಸ್ಯೆ ಉಂಟಾಗಿದೆ. ಕೆಲವೊಂದು ಜಿಲ್ಲೆಗಳಲ್ಲಿ ಬೆಳಗ್ಗೆ 10 ಗಂಟೆಯಿಂದ 12 ಗಂಟೆ ಕೊಡ್ತಾರೆ. ಇನ್ನು ಕೆಲವೊಂದು ಜಿಲ್ಲೆಗಳಿಗೆ ಸಂಜೆ 4ರಿಂದ 5 ಗಂಟೆಗಳ ಒಳಗೆ ಕೊಡ್ತಾ ಇದ್ದಾರೆ. ಅಂದರೆ ಸರಿಯಾಗಿ ಸರ್ವರ್ ಕೆಲಸ ಮಾಡದೇ ಇರೋದರಿಂದ ಇಲ್ಲಿ ಗ್ರಾಮ ಅನ್ನೋದವರಿಗೂ, ನಂತರ ಬಾಪೂಜಿ ಸೇವಾ ಕೇಂದ್ರದವರಿಗೂ, ಬೆಂಗಳೂರು ಅನ್ನೋದವರಿಗೂ ಎಲ್ಲರಿಗೂ ಸಮಸ್ಯೆ ಉಂಟಾಗಿದೆ. ಅವರಿಗೂ ಕೂಡ ಕಿರುಕುಳ ಉಂಟಾಗಿದೆ ಅಂತ ಹೇಳ್ಬೋದು. ಇನ್ನು ಹಳ್ಳಿಯಿಂದ ಪಟ್ಟಣಕ್ಕೆ ಬಂದು ಇಲ್ಲಿ ಒಂದು ದಿವಸ ಕಾಯಬೇಕಾಗ್ತದೆ, ಅವರಿಗೂ ಕೂಡ ಸಮಸ್ಯೆ ಉಂಟಾಗಿದೆ. ನಂತರ ರೇಷನ್ ತರಲಿಕ್ಕೆ ಹೋದರೆ ಅಲ್ಲಿ ಬಯೋಮೆಟ್ರಿಕ್ ಸಮಸ್ಯೆ ಉಂಟಾಗಿದೆ. ಅಲ್ಲಿ ಒಂದು ದಿನಕ್ಕೆ 7ರಿಂದ 8 ಜನಕ್ಕೆ ಮಾತ್ರ ಬಯೋಮೆಟ್ರಿಕ್ ಏನು ವ್ಯವಸ್ಥೆ ಇದೆ, ಅದು ಸಿಗ್ತಾ ಇದೆ. ಉಳಿದವರು ಹೊರಗೆ ಹೋಗ್ತಾ ಇದ್ದಾರೆ. ಇದಕ್ಕೆ ಇಲಾಖೆಯ ಅಧಿಕಾರಿಗಳು ಕಾರಣ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಕಳೆದ ಸರ್ಕಾರದಲ್ಲಿ ಈ ರೀತಿ ಇರಲಿಲ್ಲ, ಸುಗಮವಾಗಿ ನಡೆದಿತ್ತು. ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂತು ಈ ಸರ್ವರ್ ಸಮಸ್ಯೆ ಉಂಟಾಗಿದೆ. ಸರ್ವರ್ ವ್ಯವಸ್ಥೆಯನ್ನು ಯಾರು ಮಾಡ್ತಾರೆ ಅವರಿಗೆ ಹಣ ಕೊಡದೇ ಇರೋದರಿಂದ ಅವರೇನಾದರೂ ಸರ್ವರ್ ಡೌನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಹುನ್ನಾರ ಕೂಡ ಇದೆ. ಗಂಭೀರ ಚಿಂತನೆ ಸರ್ಕಾರ ನಡೆಸಬೇಕಾಗಿದೆ. ಒಟ್ಟಾರೆ ಈ ಸಮಸ್ಯೆ ಬಗೆಹರಬೇಕಾದರೆ ಮುಖ್ಯಮಂತ್ರಿಗಳು ತ್ವರಿತವಾದಂಥ ಮೀಟಿಂಗನ್ನು ಕರೀಲೇಬೇಕು. ಇನ್ನು ಹಣ ವರ್ಗಾವಣೆಗೂ ಸಮಸ್ಯೆ ಆಗಿದೆ. ಅನ್ನಭಾಗ್ಯ ಯೋಜನೆಯಡಿ ಅಕ್ಕಿ ಬದಲು ನಗದು ವರ್ಗಾವಣೆ ವ್ಯವಸ್ಥೆ ಜುಲೈ 10ಕ್ಕೆ ವರ್ಷ ತುಂಬುತ್ತಿದೆ. ಆದರೆ ಯೋಜನೆ ಅನುಷ್ಠಾನ ಪದೇ ಪದೇ ತಾಂತ್ರಿಕ ಅಂಶ ಅಡ್ಡಿಯಾಗುತ್ತಿದ್ದು ಮೇ ಜೂನ್ ಹಣ ಖಾತೆಗೆ ಜಮೆಯಾಗಿಲ್ಲ. ವರ್ಷದ ಸಂಭ್ರಮದ ಹೊಸ್ತಿಲಲ್ಲಿರುವಂಥ ಸರ್ಕಾರಕ್ಕೆ ಇದರಿಂದ ತುಸು ಮುಜುಗರ ಉಂಟಾಗಿದೆ ಅಂತ ಹೇಳ್ಬೋದು. ಯೋಜನೆಯಡಿ ಪ್ರತಿ ತಿಂಗಳು BPL, APL ಸೇರಿ ಒಟ್ಟು 1 ಕೋಟಿ 13 ಲಕ್ಷ ಕಾರ್ಡುಗಳ ಪೈಕಿ 96 ಲಕ್ಷ ಕಾರ್ಡುಗಳಿಗೆ 660 ಕೋಟಿ ರೂಪಾಯಿ ಜಮೆ ಮಾಡಲಾಗ್ತದೆ. ಲೋಕಸಭಾ ಚುನಾವಣೆಯ ಘೋಷಣೆಗೂ ಮುನ್ನ ಅಂದರೆ ಜನವರಿ ಫೆಬ್ರವರಿ ಹಣವು ಖಾತೆದಾರರಿಗೆ ಬಂದಿರಲಿಲ್ಲ. ಬಳಿಕ ತಾಂತ್ರಿಕ ಸಮಸ್ಯೆ ಬಗೆಹರಿಸಿ 2 ತಿಂಗಳ ಹಣವನ್ನು ಒಂದೇ ಬಾರಿ ಫಲಾನುಭವಿಗಳ ಖಾತೆಗೆ ಮಾರ್ಚ್ನಲ್ಲಿ ಜಮೆ ಮಾಡಲಾಗಿತ್ತು. ಬಳಿಕ ಮಾರ್ಚ್ನಿಂದ ಮೇವರೆಗೆ ಹಣ ಬಂದಿರಲಿಲ್ಲ. ಹೊಸ ಸಾಫ್ಟ್ವೇರ್ ಪರೀಕ್ಷಿಸಿದ ಬಳಿಕ ಮಾರ್ಚ್ ಏಪ್ರಿಲ್ ಹಣ ಮಾತ್ರ ಹಾಕಲಾಗಿದೆ. ಆದರೆ ಮೇ ಜೂನ್ ಹಣ ಜಮೆ ಆಗಿಲ್ಲ. ಇದರಿಂದ ಜನಪ್ರಿಯ ಯೋಜನೆಗೆ ಎದುರಾಗುತ್ತಿರುವಂಥ ತಾಂತ್ರಿಕ ಸಮಸ್ಯೆ ಬಗೆಹರಿಸಲು ಇಲಾಖೆ ಸಚಿವರು ಸೇರಿ ಅಧಿಕಾರಿಗಳು ವಿಫಲರಾಗಿದ್ದಾರೆ ಅಂತ ಹೇಳ್ಬೋದು. ಒಟ್ಟಾರೆ ಈ ಸಮಸ್ಯೆ ಗ್ರಾಮವನ್ನು ಏನು ನೌಕರದಾರೆ, ಬಾಪೂಜಿ ಸೇವಾ ಕೇಂದ್ರ ನೌಕರದಾರೆ, ಬೆಂಗಳೂರು ಬಣ್ಣ, ಒಟ್ಟಾರೆ ಎಲ್ಲರಿಗೆ ಸಮಸ್ಯೆ ಉಂಟಾಗಿದೆ. ಸರ್ಕಾರ ಈ ಸರ್ವರ್ ಸಮಸ್ಯೆನ ಬೇಗನೆ ಬಗೆಹರಿಸಬೇಕು. ಕೇವಲ 2 ಗಂಟೆ ಕೊಟ್ಟರು ಸಾಲದು, ಕನಿಷ್ಠ ಒಂದು ದಿನವನ್ನಾದರೂ ಇದಕ್ಕೆ ಮೀಸಲಿಡಬೇಕು. ಆಗ ಮಾತ್ರ ಈ ಜನರ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಇಲ್ಲಾಂದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಸಾಧ್ಯತೆ ಕೂಡ ಹೆಚ್ಚಿದೆ. ಒಟ್ಟಾರೆ ಈ ಎಲ್ಲ ಸಮಸ್ಯೆ ಬಗೆಹರಿಬೇಕಾದರೆ ಆಹಾರ ಇಲಾಖೆ ಅಧಿಕಾರಿಗಳು ತ್ವರಿತವಾದಂಥ ಒಂದು ಯಾವುದಾದ್ರು ಒಂದು ವ್ಯವಸ್ಥೆಯನ್ನು ಮಾಡಲೇಬೇಕು. ಇಲ್ಲಾಂದರೆ ಇದರಿಂದ ಸಾರ್ವಜನಿಕರೇ ತುಂಬ ತೊಂದರೆ ಆಗ್ತದೆ. ನಾಳೆ ಮತ್ತೊಂದು ನುಡಿಗೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.